ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome back to my channel. ಎಲ್ಲರೂ I hope ಆರಾಮದಿರ ಅಂತ ಅನ್ಕೋತೀನಿ. ಬರ್ರಿ ಇವತ್ತಿನ ದಿನಚರಿ ಹೆಂಗಿರುತ್ತೆ ಈ ವಿಡಿಯೋದೊಳಗೆ ನೋಡಮಂತ. ಮುಂಜಾನೆ ಮುಂಜಾನೆ ನೋಡ್ರಿ ಫ್ರೆಂಡ್ಸ, ವಾತಾವರಣ ಅಂತೂ ಈಗ ಮಳೆಗಾಲದಾಗ ಹೆಂಗಿರುತ್ತೆ ನಿಮ್ಗೆ ಗೊತ್ತು. ಅದ್ರಾಗ ಇಲ್ಲಿ ನಾವು ಮ್ಯಾಗ ಇರ್ತೀವಿ ನೋಡ್ರಿ, ಇಲ್ಲಿ ಒಂಥರ ಬಯಲು ವಾತಾವರಣನೇ ಅಂತ ಐತಿ. ಏನಿದ್ರು ಬ್ಯಾಸ್ಗೆ ಆಗಲಿ, ಮಳೆ ಆಗಲಿ, ಚಳಿ ಆಗಲಿ, ನಮಗೆ ಲಗೂಟನೇ ಪ್ರಭಾವ ಬೀರ್ತದೆ ನೋಡ್ರಿ. ಸೊ ಇವು ಪ್ಯಾನಿಂದು ಎಲ್ಲ ಇವು ಪಾನಗಳು ನೋಡ್ರಿ, ಎಲ್ಲ ಸ್ವಲ್ಪ ಇದಾಗಿದ್ದು ಹೊಲ್ಸು ಭಾಳ ಆಗಿದ್ದು, ಹಂಗಾಗಿ ತಿಕ್ಕಿ ಒರೆಸಿ ಇಟ್ಟಿನಿ. ಯಜಮಾನ್ರು ಕೂಡ ಈಗ ಅದನ್ನು ಜೋಡಿಸ್ತಾರೆ. ಜೊತೆಗೆ ಇಲ್ಲಿ ಗ್ಯಾಲ್ರಿ ಒಳಗೆ ಮಷಿನ್ ಇತ್ತು ನೋಡ್ರಿ ನಂದು. ಸೊ ಇದನ್ನು ಕೂಡ ಒರೆಸೀನಿ ರೀ, ಕಾಟನ್ ಅರ್ಬಿಲಿ ಒಂದು ಎರಡು ಸರಿ ಒರೆಸೀನಿ, ತ್ಯಾವ ತ್ಯಾವದಂಗೆ ಆಗಿತ್ತು. ಇಲ್ಲೆಲ್ಲ ಹಚ್ಚ ಹಸಿರು ವಾತಾವರಣ ಎಷ್ಟು ಚಂದ ಕಾಣಿಸುತ್ತೆ ನೋಡ್ರಿ ಇಲ್ಲಿ ಈ ಗ್ಯಾಲ್ರಿ ಒಳಗೆ. ಬಟ್ ಇದು ಜಾಸ್ತಿ ಯೂಸ್ ಮಾಡೋದನೇ ಇಲ್ಲ. ಈ ಮಳೆಗಾಲದಾಗಂತೂ ಇದನ್ನ ತೆಗೆದೇನೇ ಇಲ್ಲ. ಹಿಂದೆ ಒಂದು ಪ್ಲಾಸ್ಟಿಕ್ ಹಾಳಿ ಕವರ್ ಮಾಡಿಬಿಡ್ತೀವಿ ಬಾಕ್ಲಿಗೆ. ಅವು ಮ್ಯಾಗ ಕುಂಬಿಗುಂಟ ನೀರು ಇಳಿದು ತಳಗೆ ಬರ್ತಾವೆ ನೋಡ್ರಿ. ಅಡ್ಡದಿಡ್ಡಿ ಮಳೆ ಹೊಡೆದ್ರಂಕರು ನಿಮ್ಗೆ ತೋರಿಸಿ ನಾನು ಹೆಂಗೆ ಬರ್ತಾವೆ ನೀರು ಅಂತೇಳಿ. ಹಾಗಾಗಿ ಇದು ಗ್ಯಾಲ್ರಿನ ಮತ್ತು ಇಲ್ಲಿ ನಾವು ಯಾವತ್ತೂ ಕ್ಲೋಸ್ ಮಾಡಿರ್ತೀವಿ. ಜೊತೆಗೆ ನಮಗೆ ಎದುರುಗಡೆನೇ ಜಾಸ್ತಿ ಜಾಗ ಇರೋದ್ರಿಂದ ಇದ್ರದ್ದು ಉಪಯೋಗ ಸ್ವಲ್ಪ ಕಡಿಮೆನೇ. ಮತ್ತು ಪಿಲ್ಲುನು ಈ ಗ್ಯಾಲ್ರಿಂದ ಆ ಗ್ಯಾಲ್ರಿಗೆ ಒಂದು ಎರಡು ಮೂರು ಸರಿ ಹಿಂಗೆ ಜಿಗಿದು ಬಂದಿದ್ದಾನೆ ರೀ. ಹಾಗಾಗಿ ನಮ್ಗೆ ಅದು ಭಾಳ ಭಯ ಅಂತ ಅನಿಸ್ತದ. ಎರಡು ಗ್ಯಾಲ್ರಿನೂ ನಾವು ಪ್ಯಾಕ್ ಮಾಡ್ತೀವಿ. ಬಟ್ ಆ ಸೈಡ್ ಟಿ ವಿ ಬಾಜುಕಿನ ಗ್ಯಾಲ್ರಿಕಿನ್ನ ಈಗ ಎದುರುಗಡೆದು ಏನೈತೆ ನೋಡ್ರಿ, ಮಷಿನ್ ಇಟ್ಟಿದ್ದು ಸದ್ಯಕ್ಕೆ ನೀವು ನೋಡಕತ್ತೀರಲ್ಲ, ಇದು ಭಾಳ ಖುಷಿ ಕೊಡ್ತದ. ಇಲ್ಲೆಲ್ಲ ಹೊರಗಡೆ ಬಂದು ನಿಂತು ಆ ಕಡೆಲ್ಲ ರೋಡ್ ಸೈಡ್ ಹೋಗೋ ಬರೋ ಮಂದಿ, ಈ ಎಲ್ಲ ಹಚ್ಚ ಹಸಿರು ವಾತಾವರಣ ಮಸ್ತ್ ಅಂತ ಅನಿಸ್ತೈತಿ. ಬಟ್ ಈ ಮಳೆ ಸಂಬಂಧ, ಈ ಪಿಲ್ಲುನ ಸಂಬಂಧ ನಾವು ಕ್ಲೋಸೇ ಮಾಡಿಬಿಟ್ಟಿರ್ತೀವಿ. ಸೊ ಮಷೀನ ಒಳಗಡೆ ತೊಗೊಂಡು ಯಜಮಾನ್ರು ಮತ್ತು ಅದಕ್ಕೆ ಕವರನ್ನು ಹಾಕಿಬಿಟ್ರಪ್ಪ ಅಂತಂದ್ರೆ ಮತ್ತು ಮಳೆ ಬಂದ್ರೆ ಸ್ವಲ್ಪ ನೀರು ಒಳಗಡೆ ಬರಂಗಿಲ್ಲ ರೀ, ಕಂಟ್ರೋಲ್ ಆಗುತ್ತೆ. ಹಾಗಾಗಿ ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನು ನಡೀತು ಅಂತೇಳಿ ನೋಡೋಣ. ಬ ಈ ಕಡೆ ಬಾಕಲ್ ಮುಂದೆ ನೋಡ್ರಿ ಸ್ವಲ್ಪ ಎಲ್ಲ ಕಸ ಗಿಸ ಅದೆಲ್ಲ ಹೊಡ್ದು ನೀರೆಲ್ಲ ಆ ಕಡೆ ಸ್ವಲ್ಪ ಮುಂದೆ ದಬ್ಬಿನ್ರಿ. ಈ ಕಡೆ ಜಾಸ್ತಿ ನೀರು ನಿಂತವಲ್ಲ, ಅದೇನು ಮಾಡೋಕೆ ಹೋಗಲಿಲ್ಲ. ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ಈಗ ನಂದು ಸಿ ಸೆಕ್ಷನ್ ಆಗೈತೆ ನೋಡ್ರಿ, ಥಂಡಿ ಒಳಗೆ ಬೆನ್ನೆ ಲಗುಟ್ ಬಾಗಂಗಿಲ್ಲ. ಜೊತೆಗೆ ಮತ್ತೆಲ್ಲ ಮನೆಯೆಲ್ಲ ಹಸಿಯಾಗಿರ್ತೈತಿ, ಅದೆಲ್ಲ ಒರೆಸಿದ ಅರ್ಬಿಗಳು ಮತ್ತೊಂದು ಸರಿ ಹಿಂಡಿ ಒಣಗಾಕಿನ ಸ್ವಲ್ಪ ಆರಿದ್ರೆ ಚಲೋ ಅನ್ನಿಸ್ತಾವು. ಇಲ್ಲಿಕಪ್ಪ ಅಂತಂದ್ರೆ ಮನೆಯೆಲ್ಲ ಒಂಥರ ಸ್ಮೆಲ್ ಬಂದಂಗೆ ಆಗ್ಬಿಡ್ತದೆ ರೀ. ಸೊ ಕಂಫರ್ಟ್ ಹಾಕಿ ಅದನ್ನ ಹಿಂಡಿ ಒಣಾಕಿನ್ರಿ ಸದ್ಯಕ್ಕೆ ಅರ್ಬಿಗಳು. ಸ್ಲಿಪ್ಪಲ್ಲೆಲ್ಲ ಈ ಮೂಲೆಯಾಗ ಇಟ್ಟಿನಿ ರೀ. ಇಲ್ಲಿ ಮನೆ ಬಾಕಲು ಎದುರುಗಡೆ ಬಿಟ್ವಪ್ಪ ಅಂದ್ರೆ ಈಗೆಲ್ಲ ಮಳೆ ಬಂತಂದ್ರೆ ಜಾಸ್ತಿ ನೀರು ಅಲ್ಲೇ ನಿಂದ್ರೋದಲ್ಲ, ಹಂಗಾಗಿ ಆ ಕಡೆ ಈ ಕಡೆ ಎಲ್ಲ ಒಂಥರ ಹರಿದಾಡ್ತಾವ್ರಿ. ಹಂಗಾಗಿ ಅಲ್ಲೇ ಮೂಲೆಯಾಗ ಇಟ್ಟಿ ನೋಡ್ರಿ.
ಸೊ ಜಳಕ ಆಯ್ತು ನೋಡ್ರಿ, ಜಳಕದೆಲ್ಲ ಆಯಿತು, ದೇವ್ರ ಪೂಜೆನೂ ಮಾಡೀನಿ. ಈಗೇನೈತಿ ನಾಷ್ಟಾಗ ಅವಲಕ್ಕಿ ಮಾಡಿದ್ರೆ ಆಯ್ತು ಅಂತ ಹೇಳ್ರಿ. ಎಷ್ಟು ದಿನ ಆಗೈತಿ ಅವಲಕ್ಕಿನ ಮಾಡಿಲ್ಲ, ಅದಕ್ಕೆ ಅವಲಕ್ಕಿ ಮಾಡತ್ತೀನಿ ರೀ ಸದ್ಯಕ್ಕೆ. ಸೋಮವಾರ ಇವತ್ತು ಯಜಮಾನ್ರ ಅಂಗಡಿ ರಜೆ, ಮಕ್ಕಳದು ಇನ್ನೊಂದು ಐದಾರು ದಿನ ಬಿಟ್ಟು ಸ್ಕೂಲ್ ಚಾಲು ಆಗುತ್ತೆ. ಅದಕ್ಕೆ ಸ್ವಲ್ಪ ಆರಾಮ್ಸೆ ಎದ್ದು ಈಗ ನಾಷ್ಟ ಮಾಡತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಮಾರ್ಕೆಟ್ ತೊಗೊಂಡು ಬಂದಾರ ಯಜಮಾನ್ರು, ಹೋಗಿ ಮಾರ್ಕೆಟ್ ತಂದು ಜಳಕ ಮಾಡ್ಯಾರ. ಈ ಕಡೆಗೆ ಹಾಲನ್ನು ಕಾಯಕ್ಕೆ ಇಟ್ಟೀನಿ ರೀ ನಾನೀಗ. ಹಿಂಗೆ ನಾಷ್ಟ ಆಗೋದ್ರಾಗ ಹಾಲು ಕಾಯ್ತಾವು. ಮತ್ತು ಕಾದಿದ್ದ ಹಾಲು ಚಹಾ ಮಾಡಿದ್ರೇ ಅದೊಂಥರ ಟೇಸ್ಟ್ ಬೇರೆ ಇರುತ್ತೆ ರೀ. ಮತ್ತು ಹಸಿ ಹಾಲಿನ ಚಹಾ ಮಾಡ್ತೀವಲ್ಲ, ಅದ್ರದ ಟೇಸ್ಟ್ ಒಂಥರ ಬೇರೆ ಇರುತ್ತೆ.
पप्पा, त्यात पाणी घातलं,
ಅವಲಕ್ಕಿಗೆ ನನಗೆ ಶೇಂಗಾ ಹಾಕಿದ್ರೆ ಭಾಳ ಇಷ್ಟ ಆಗುತ್ತೆ ರೀ. ನಮ್ಮ ಯಜಮಾನ್ರಿಗೆ ಶೇಂಗಾ ಇಷ್ಟನೇ ಆಗಲ್ಲ, ಈಗ ಅವ್ರ ಸಂಬಂಧ ನಾನು ಹಾಕಂಗಿಲ್ಲ ನೋಡ್ರಿ.
त्यात ते मला बॉटल मध्ये मी पाणी घातलं पप्पा मी. त्यात पाणी घातलं बॅगात.
ಅವಲಕ್ಕಿಗೆ ಸಣ್ಣಗ ಬಟಾಟಿನ ಮ್ಯಾಗಿನ ತೊಗಟಿ ಸುಲ್ದು ಕಟ್ ಮಾಡಿ ಹಾಕಿದ್ರು ರುಚಿ ಆಗುತ್ತೆ ರೀ.
नवीन बॅगात पाणी घातलंय.
का रे? नवीन बॅग परत कशाला घेतला होता?
ನಾ ಒಮ್ಮೊಮ್ಮೆ ಹಂಗೆ ಹಾಕಿ ಮಾಡ್ತೀನಿ, ಒಮ್ಮೊಮ್ಮೆ ಬಟಾಟಿ ಹಾಕಿ ಮಾಡ್ತೀನಿ, ಹಿಂಗೆ ಮೂಡ್ ಮ್ಯಾಗ ರೀ.
मिळाला परत कशाला?
ಆದ್ರೆ ನಾನು ಟಮಾಟಿ ಬ ಹಾಕಂಗಿಲ್ಲ ರೀ, ಲಿಂಬೆ ಹಣ್ಣು ಹಾಕ್ತೀನಿ ಭಾಳ.
चांगला असतंय तू.
ಕರಿಬೇವು ನೋಡ್ರಿ ಮಾರ್ಕೆಟ್ಲಿಂದ ಯಜಮಾನ್ ತೊಗೊಂಡು ಬಂದಾರ, ತಾಜಾ ಐತಿ, ಮಸ್ತ್ ಘಮ ಘಮ ಅನ್ನಕತ್ತೈತಿ
मग केस बिस नंबर झाले.
आउच.
ಕರಿಬೇವು. ಹಾಗೇನೆ ಕೊತ್ತಂಬರಿ ನೋಡ್ರಿ,
टावेल ತೆಗೆದಿಡು ಅವ್ನ ಕಡೆ.
ಕೊತ್ತಂಬರಿನ ಕಟ್ ಮಾಡ್ತೀನಿ.
ಅದೆಲ್ಲ ವ್ಯವಸ್ಥಿತ ಮಾಡಿ ಇಡು ಅಲ್ಲಿ.
ನನಗೆ ಒಟ್ಟ ಕತ್ರಿನೇ ಸಿಗಲ್ರಿ, ನಾನೇ ಇಟ್ಟಿರ್ತೀನಿ, ನನಗೆ ಸಿಗಂಗಿಲ್ಲ ನೋಡ್ರಿ. ಬರೇ ಹುಡ್ಕ್ಯಾಡ್ದ ಹುಡ್ಕ್ಯಾಡ್ದ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಕೆಲಸ ನಂದು.
काय करायला मम्मी?
ಓವೆ ಆ
हा, मस्त.
ಸುಸ್ಲಲ್ಲಿ ಮಾಡ್ಬೇಕಂತ ಅನ್ಕೊಂಡಿದ್ದೆ ಆ್ಯಕ್ಚುಲಿ, ಬಟ್ ಭಾಳ ದಿನ ಆಗೈತಿ ಅವಲಕ್ಕಿ ಮಾಡಿಲ್ಲ,
घरात बसते का? घरात बसते? दवाखाना करत नाही ना तू?
हो ना, याला घेऊन जावा, मला घरी सोडून जावा.
ಅದಕ್ಕಂತ ಈಗ
ते बी मोबाईल घेऊन
ಅವಲಕ್ಕಿ ಮಾಡಕತ್ತೈತಿ.
मस्ती बसून मग काय करू?
ಅರ್ಶಿಣ ಪುಡಿ ಹಾಕೊಳಕತ್ತೀನಿ ರೀ. ಸ್ವಲ್ಪ ಅರ್ಶಿಣ ಪುಡಿ ಹೆಚ್ಚಿಗೆ ಹಾಕೊಂಡ್ರೆ ಕಲರ್ ಮಸ್ತ್ ಬರ್ತಾವ ಅವಲಕ್ಕಿಗೆ.
कुठं जायचं?
ಬೆಳ ಬೆಳಗಿದ್ರು ತಿನ್ನಂಗ ಅನ್ಸಂಗಿಲ್ಲ ರೀ.
कोणाला? मी घरात जात नसते.
ಇವತ್ತು ನೀವು ನಿಮ್ಮ ಮನೆಗೆ ನಾಷ್ಟ ಮಾಡಿರಿ, ನಮಗೆ ಕಮೆಂಟ್ ಮಾಡಿ ಹೇಳ್ರಿ.
मला घेऊन जावा.
ते औषध दोन तोंड
ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್, ಶೇರ,
याला घेऊन जावा मला.
स्वच्छ, तोंड स्वच्छ धुवून
ಕಮೆಂಟ
मला काय झालं?
औषध हं.
ದಯವಿಟ್ಟು ಮಾಡ್ರಿ. ಏ ಮೋ ಲಿಂಬೆ ಹಣ್ಣು ತಗೊಂಬಾ ಸ್ನೇಹ,
घेऊन जावा आणि मला मोबाईल दोन
ಹಾಂ.
ಲಿಂಬೆ ಹಣ್ಣು ಕೊಡನ್ರಿ,
पप्पा,
ಏನು?
ಲಿಂಬೆ ಹಣ್ಣು ಕೊಡನ್ರಿ ಬಾಜಿ ಪಿಶ್ವಂದು.
लिंबू लिंबू दे.
मला काय
ಉಪ್ಪು ಹಾಕಿನ್ರಿ.
कुठं?
ಈಗ ಏನೈತಿ ಸಕ್ರೆ ಹಾಕ್ತೀನಿ ರೀ.
मग काय तर मग दवाखान्यात.
मम्मीला घेऊन चाललो.
ಹೆಂಗಿದ್ದು ಲಿಂಬೆಹಣ್ಣು?
तेच टू वन सेवन्टी जाऊन आणलं की तेवढंच मा तेवढंच रेट.
ಹೆಂಗಿದ್ದು ರೀ ನಿಂಬೆಹಣ್ಣು?
दहा रुपये ना.
ಹತ್ತು ರೂಪಾಯಿ ನಾಲ್ಕು.
हम्म.
ಈಗ ಜರ ಸ್ವಸ್ತ ಆತಾವಲ್ಲ.
हम्म.
ಟಮಾಟಿ ರೀ
टमाटे महाग आहे, पन्नास रुपये ಆಗ್ಯಾವ.
ಈಗ ಮಳೆ ಬರ್ತಲ್ಲ, ಈಗ ಕೆಡ್ತಾವು.
पप्पा.
ಟಮಾಟೆ ಬರೋಬರಿ ಇಲ್ಲ.
ಇಲ್ಲ, ನೀವು ತಂದು ಚಂದ ಅದಾವ. ನೀವು ತಂದದು ಜವಾರಿ ಅದಾವು, ಚಲೋ ಅದಾವು.
ಹ್ಮ್.
ಕರೆ ಹುಳ ಬೀಳ್ತಾವ, ಹುಳ ಬೀಳ್ತಾವ ನೋಡ್ಬೇಕಾಗ್ತದ. ಈ ಮಳೆಗೆ ಕೊಳತು ಲಗುಟ್ ಖರಾಬ್ ಆಗ್ಬಿಡ್ತಾವ ನೋಡ್ರಿ ಟಮಾಟಿ. ಜರ ತುಟ್ಟಿ ಹಾಕವ್ರಿ ಇನ್ ಮ್ಯಾಗ ಟಮಾಟಿ. ನಿಂಬೆಹಣ್ಣು ಹಿಂಡ್ತೀನಿ ನೋಡ್ರಿ, ನಿಂಬೆಹಣ್ಣಿನ ಹುಳಿ ಒಂದು ತುಟ್ಟಿ ಆತಾವ ಅಂದ್ರೆ ಒಂದು ಸ್ವಸ್ತ ಆತಾವ ನೋಡ್ರಿ. ಆಯ್ತು ನೋಡ್ರಿ, ಅವಲಕ್ಕಿದು ಹುಳಿ ರೆಡಿ ಆಯ್ತು. ನಾನು ಅಗಳೇನೆ ಅವಲಕ್ಕಿನ ತೊಳೆದು ಬಸ್ತಿಟ್ಟಿದ್ದೆ ನೀರು. ಸೊ ಈಗ ಹಾಕಮಂತ್ರಿ. ಸ್ವಲ್ಪ ಅವಲಕ್ಕಿ ಹಳೆವಿದ್ದು ಅಂದ್ರೆ ಉದುರ್ ಉದುರಾಗಿ ಚಂದ ಆಗುತ್ತೆ ರೀ. ಹೊಸ ಅವಲಕ್ಕಿ ಇದ್ವಪ್ಪ ಅಂದ್ರೆ ಸ್ವಲ್ಪ ಮಿದ್ದೆ ಆಗುತ್ತೆ. ಆದ್ರೆ ಡಿ ಮಾಡ್ದಾಗ ರೀ ಭಾಳ ತೆಳ್ಳಗಿರ್ತಾವು.
नंतर जरा माती.
ಡಿ ಮಾಡ್ದಾಗಿನ ಅವಲಕ್ಕಿನ ರುಚಿ ಬರಂಗಿಲ್ಲ. ಅದಕ್ಕಂತೇಳಿ ಲೂಸನ್ನೇ ತೊಗೊಂಬರ್ತೀನಿ ರೀ ನಾನು ಅವಲಕ್ಕಿನ. ಕಿರಾಣಿ ಅಂಗಡಿಯಾಗ ತೊಗೊಂಡ್ ಬರ್ತೀನಿ. ಬಿಸಿ ಬಿಸಿ ಆಗಿರುವ ಸೂಪರ್ ಅವಲಕ್ಕಿ ನಮ್ಮ ಮನ್ಯಾಗ ಈಗ ನಾಷ್ಟಕ್ಕೆ ರೆಡಿ ಐತಿ ನೋಡ್ರಿ. ಸ್ವಲ್ಪ ಹಾಲು ಜೋರು ಇಡ್ತೀನಿ ರೀ. ಶೇಂಗಾ ಹಾಕಿರ ಬಾಯಾಗ ಕುರುಮ್ ಕುರುಮ್ ಅನ್ನಂಗೆ ಟೇಸ್ಟ್ ಹಾಕಿದ್ದು. ಸ್ನೇಹನ್ ತಿನ್ನಲ್ಲ, ಯಜಮಾನ್ರು ತಿನ್ನಲ್ಲ, ಪಿಲ್ಲುನ ಹಂಗೆ ಒಬ್ಬಾಕಿ ಸಂಬಂಧ ಎಲ್ಲಿ ಸುಮ್ಮನೆ ಹಾಕಿ ತುಟ್ಟಿ ಶೇಂಗಾ ಬ್ಯಾಡ ಅಂತ ಇದು ಮಾಡಿದ್ ನೋಡ್ರಿ. ಹ್ಞೂ ಅವಲಕ್ಕಿ ಬಿಸಿ ಬಿಸಿ ಆಗಿರುವಂಥ ಅವಲಕ್ಕಿ ನಮ್ಮ ಮನ್ಯಾಗ ರೆಡಿ ಐತ್ರಿ. ಹಾಲನ್ನು ಈಗ ಉಕ್ಕು ಬರ್ತಾವ. ಈ ಕಡೆ ಚಾ ಇಡ್ತೀನಿ, ನಾವೆಲ್ಲರೂ ನಾಷ್ಟ ಮಾಡ್ತೀವಿ. ಬರ್ರಿ ನಾಷ್ಟ ಮಾಡಮಂತ. ಏನು ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ ನಿಮ್ಮ ಮನ್ಯಾಗ. ನಾಷ್ಟ ಅದೆಲ್ಲ ಆತು ನೋಡ್ರಿ. ಈಗ ನಾಷ್ಟ ಮಾಡ್ಕೊಂಡು ಎಲ್ಲಿಗೆ ಹೊಂಟಿವಪ್ಪ ಅಂದ್ರೆ ಹಾಸ್ಪಿಟಲ್ಗೆ ಹೋಗಿ ಬರ್ತೀವಿ ರೀ. ಒಂದು ಸ್ವಲ್ಪ ನನಗೆ ಹೆಲ್ತ್ ಅಪ್ಸೆಟ್ ಆದಂಗೆ ಆಗೈತೆ ರೀ ಫ್ರೆಂಡ್ಸ, ಪಿ ಸಿ ಓಡಿಯಿಂದಾಗಿ. ಸೊ ಹಾಗಾಗಿ ಈಗ ಹೋಗಿ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಬರ್ಬೇಕು ನೋಡ್ರಿ, ಹೊರಟಿದ್ದೀವಿ.
ಅದು ಚಿಟ್ಟಿ ಅಂತ ಹೇಳ್ಬೇಡ, ಅದು ಅದು ದಪ್ಪ ಕಡಿಮೆ ಅದು.
ನವಿ ಜೊತೆ ಕೊಡೋತು ತೀನ್ ಸौ ರೂಪಾಯಿ ತಗೋತಾರ.
ಈಗ ನೋಡ್ರಿ, ಹಾಸ್ಪಿಟಲಿಗೆ ನನ್ ಬಿಟ್ರೆ ಯಜಮಾನ್ರು. ಪಿಲ್ಲುಗ ಚಪ್ಪಲ್ ಇಲ್ರಿ ಫ್ರೆಂಡ್ಸ, ಮೊನ್ನೆ ಕಳ್ಕೊಂಬಂದಾನ. ಸೊ ಹಾಗಾಗಿ ಅವನಿಗೆ ಒಂದ್ ಜೊತೆ ಚಪ್ಪಲ್ ತೊಗೊಂಬರ್ರಿ ಅಂತ ಹೇಳ್ದೆ. ಈಗ ತೊಗೊಂಬರಕ್ ಹೋಗ್ಯಾರ ನೋಡ್ರಿ. ಸಾವ್ಲಿ ನರ್ಸಿಂಗ್ ಹೋಮ್, ಬರ್ರಿ ಒಳಗಡೆ ಹೋಗಮಂತ. ಹೊರಗಡೆ ಬಂದೀವ್ರಿ ತೋರಿಸ್ಕೊಂಡು. ಏನು ಹೇಳಿದ್ರ ಅಂತೇಳಿ ಮನೆಗೆ ಹೋಗೋಣ ನಿಮ್ಗೆ ಹೇಳ್ತೀನಿ. ಒಂಚೂರು ಟ್ಯಾಬ್ಲೆಟ್ಸ್ ಕೊಟ್ಟಾರ್ರಿ ಯಜಮಾನ್ರಿಗೆ, ತೊಗೊಂಡ್ ಬರಕ್ ಹೋಗ್ಯಾರ. ಈಗ ನನ್ನ ಮಗ ಇಲ್ಲಿ ನಿಂತ ನೋಡ್ರಿ. ಈ ಥರ ಚಪ್ಪಲ್ ತೊಗೊಂಬ ಇವಕ್ಕೆ ಯಾವಾಗ ಕಳಿತೀಯಪ್ಪ ಅಣ್ಣ? ಅಣ್ಣ ಯಾವಾಗ ಕಳೆದಿಡ್ತೀಯ ವಯಸ್ಸು? ಶಲ್ ಅದಾರ್ರಿ ಯಜಮಾನ್ರು, ಕಾಣ್ಸಕತ್ತಿರ್ಬೋದು ನಿಮ್ಗೆ. ಗುಳಿಗೆ ಅಂಗಡಿ ಹತ್ರ ಬೀಳ್ತಿ, ಹಂಗೆ ಕುಂದ್ರಬೇಡು. ಇವ್ರಿಗೆ ಏನು ಅನ್ಸಲ್ರಿ, ಅದು ನಮಗೆ ನೋಡೋರಿಗೆ ಭಯ ಅಂತ ಅನಿಸ್ತಿರ್ತದ ಇವ್ರು ಮಾಡೋ ಆಟ ನೋಡಿದ್ರ. ನವಪೇಟ್ ನೋಡ್ರಿ, ಅಲ್ಲೇ ಗಾರ್ಡನ್ ರೀ. ಇಲ್ಲಿ ಗಿಡಗಳು ಏನು ಕಾಣಕತ್ತಾವಲ್ಲ, ಗೇಟ್ ಅದ ನೋಡ್ರಿ ಇಲ್ಲೇ ಎದುರುಗಡೆ. ಇದು ಗಾರ್ಡನ್ ಗೇಟ್ ರೀ. ಇದು ನಾಲ್ಕೂವರೆ ಐದು ಗಂಟೆಗೆ ತೆಗಿತಾರ. ಈಗ ನಿನ್ನೆ ಮೊನ್ನೆ ಅಂತೂ ಮಳಿ ಸಿಕ್ಕಾಪಟ್ಟೆ ಮಳಿ ಆಗೈತಿ. ಈಗೇನು ಎರಡು ಮೂರು ದಿನ ತೆಗಿಯಂಗಿಲ್ರಿ, ಎಲ್ಲ ರಜೆ ಆಗಿರ್ತದಲ್ಲ, ಮಕ್ಕಳದೆಲ್ಲ ಕಾಲ್ ಜಾರಿ ಬೀಳೋ ಚಾನ್ಸ್ ಭಾಳ ಇರ್ತದ ಅಂತೇಳಿ ಬಂದ್ ಮಾಡಿರ್ತಾರ ನೋಡ್ರಿ ಈಗ. ಶಿವ ಸುಮ್ಮ ಒಂಚೂರು ಸಾಮಾನುಗಳು ತಗೋಬೇಕಾಗಿತ್ರಿ ನನಗ. ಕೇಳ್ತೀನಿ ಯಜಮಾನ್ರ ಏನಂತಾರ ಕೇಳಿ, ಅವನು ಅಂತಂದ್ರ ತಗೊಂಡ್ ಹೋಗೋದು, ಇರ್ಲಿಕ್ಕಂದ್ರ ಮತ್ತೆ ಹಂಗ ಹೋಗೋದು ನೋಡ್ರಿ. ನಾವೀಗ ನರ್ಸರಿಗೆ ಬಂದೀವಿ ನೋಡ್ರಿ ತುಳಸಿ ತಗೋಣಕ.
मम्मा, कुठलं छान लागतं मी सांगू का?
ಆ ಹ್ಮ್
मम्मी, मम्मा,
ತುಳಸಿ ಗಿಡ ಯಾವತ್ ತಗೋಬೇಕು ನೋಡಕತ್ತೀವಿ ನೋಡ್ರಿ ಸದ್ಯಕ್ಕ. ಓ
मला हे चांगलं वाटलं.
ಆ
मला हे चांगलं वाटलं.
ಹೇ ಇಲ್ಲಿ ಬಾ. ಅಲ್ಲಿ ನಮ್ಮ ಯಜಮಾನ್ರು ಕೂತಾರ ನೋಡ್ರಿ, ಒಂದಿಷ್ಟು ವಿಡಿಯೋ ಮಾಡ್ಕೊಡ್ರಿ, ಅಲ್ಲೇ ನಿಂತು ಕ್ಯಾಮರಾ ಹಿಡ್ಕೋರಿ ಅಂದ್ರ ಒಲ್ಲೆ ಅಂತಾರ.
दे.
ನಾನ ಕ್ಯಾಮರಾ ಹಿಡ್ಕೊಂಡು ನೀ ಇಡ್ತೀಯ ಅಪ್ಪು? ಹಿಂದಕ್ಕ ಸರಿ, ಅಲ್ಲಿ ಹಿಂದಕ್ಕೆ ತಗೋ, ಅಲ್ಲಿ ಅಣ್ಣನ ಬಲ್ಯಕ್ಕೆ ಹೋಗು. ಹಾ ಮುಂದ್ ನೋಡಂಗೆ.
ಯಾವಾಗ ಒಂದು ಮಿನಿಟ್ ನೋಡಮೇನ್ ದೊಡ್ಡ ನೀವು ದೊಡ್ಡ ತಗೋಬೇಡ, ಸಣ್ಣ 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 ಸಣ್ಣ.
ಏ ಅಪ್ಪು ಹಾ
ಹ್ಞೂ ಯಾಕೆ?
ಇದು
ನೋಡಲಿ. ಏ ಹಂಗ ಮಾಡ್ಬೇಡ, ಫೋನ್ ಚಂದಾಗಿ ಇಡಿ, ಚಂದಾಗಿ ಇಡಿ, ಮತ್ತೆ ಅಳಗಾಡ್ಸ್ಬೇಡ. एक चांगला काढून दे भैया तुळसी.
तुम्ही द्या काढून का कळत नाही.
हा कवळं पाहिजे आम्हाला.
हे जरा रे.
ಫೋನ್ ಹಂಗ ಅಳಗಾಡ್ಸ್ಬಾರ್ದು. ಅವ್ರಿಗೆ ಒಂದ್ ಎರಡು ತಗ್ ಕೊಡು ಅಂತ ಹೇಳತ್ತೀನಿ ರೀ.
ಹ್ಮ್
ಸರಿ, ಈ ಕಡೆ ಬಾ ಅಪ್ಪಾಜಿ. ಹ್ಞೂ ಹ್ಞೂ ಎಷ್ಟು ದಿನ ಆಯ್ತು ರೀ ತೊಗೋಬೇಕು ತೊಗೋಬೇಕಂತ ಅನ್ನಕತ್ತಿ, ಆಗಿರಲಿಲ್ಲ. ಇವತ್ತು ಟೈಮ್ ಕೂಡಿ ಬಂತು ನೋಡ್ರಿ ಫ್ರೆಂಡ್ಸ್.
ಹ್ಮ್ ತಗೋ.
ಹಾಂ, ಎಕ್ದಮ್ ಹಿಂಗೆ ಪ್ಲೇನ್ ಎಲಿ ಹಂಗೆ ಇಲ್ಲ ಇಲ್ರಿ,
ಇದಾದ್ಲ ಇದು
ಮುಂದದು ಇದಾಗ್ಯದ ತುದಿಗೆ ಕುಡಿ ಇಲ್ಲ ಚಂದಾಗಿ.
ಇದು ತಗೋ. ಹ್ಮ್ ಇದು ತಗೋ.
ಆತ್ ಆತೋಡ ಮಾಡ್ರಿ, ಆತೋರಿ.
ಇದು ಹ್ಮ್
ಹಾಂ ಹಾಂ
चांगलं आहे ना? बारो ए बेलो ना.
ಇರಲಿ. ಏ ಪಿಲ್ಲು,
ए बारो
ಇದು ತಗೊಂಡು ನೋಡ್ರಿ ಫೈನಲಿ.
मम्मा, एवढं छोटं का घेतली?
ಹಾಂ,
एवढं छोटं का घेतली?
छोटाच घ्यावं लागते गुंडा. ನೋಡ್ರಿ.
मम्मी, मला तसलं चांगलं वाटायला.
ಓ हा,
हा बा बा
आमच्या नवीन घरी घेऊ म्हणसल. ये रे.
आई ये रे.
<laughs>
गाडी मी करणार आहे.
ಹೋಗೋಣ ಬರ್ರಿ ಮನೆಗೆ ಸದ್ಯಕ್ಕ. ಇದು ಸಿದ್ದರಾಮಗ್ ಹೋಗಲ್ಲಿ ಬರ್ತದ ನೋಡ್ರಿ ಇದು ನರ್ಸರಿ ಗಿಡದ. ಇಲ್ಲೂ ಮಾವಿನ ಹಣ್ಣು ಅಂತ ಹೇಳ್ದೇನ್ರಿ, ಹಂಗಾಗಿ ಮಾವಿನ ಹಣ್ಣು ತಗೊಳಕ್ ನಿಂತೀವಿ. ಹೆಂಗದಾವ ನೋಡ್ಬೇಕು ಸದ್ಯಕ್ಕ. <laughs>
खराब नहीं देता आपको, मीठा ही देता।
बघ.
देखो, जैसा आपने खाया वैसे ही देता आपको।
बर बर, खराब निघाले तर रिटर्न घेऊन येते भैया.
लेके आओ वापस लेके आओ, शाम के दस बजे तक कभी भी आपका पैसा रिटर्न दो।
<laughs> ओ ನಾ ಆರಿಸ್ಕೋತೀನಿ ಅಂದಿನ್ರಿ, ನಾ ಕೊಡ್ತೀನಿ ಬಾಬಿ, ಚಲೋನೇ ಕೊಡ್ತೀನಿ, ಚಿಂತೆ ಮಾಡ್ಬೇಡ್ರಿ ಅಂತ ಹೇಳಾಕತ್ತಾರ ನೋಡ್ರಿ. ರುಚಿ ಇರ್ತಾವ್ರಿ ಫ್ರೆಂಡ್ಸ್ ಇವು. ನಮ್ಮ ಯಜಮಾನ್ರು ಬರೀ ಬಾಕ್ಸ್ನ ತರ್ತಾರ ಅವು.
देखो भाई
ನಾಲ್ಕು ಹಣ್ಣು ನೋಡ್ರಿ ಇವು.
ತಡಿ.
चार
<laughs> ದೊಡ್ಡ ಅದಾವಲ್ಲ ಇವು ಹಣ್ಣು. ಸಣ್ಣ ಸಣ್ಣ ಆರ್ಸಂದ್ರ ಭಾಳ ಬರ್ತಿದ್ವು.
ये छोटा भी देता था मुझे तुम्हारे, छोटा मिलता नहीं, ये फायदे में मिलता है।
ಹಾ ಹಾ ರುಚಿ ಇರ್ತಾವ್ರಿ ಇವು, ಮಸ್ತ್ ರುಚಿ ಇರ್ತಾವ ಹಣ್ಣು. ನಮ್ಮ ಅವ್ವಂತೂ ಜಾಸ್ತಿ ಇಂಥವ ತೋತಾಳ್ರಿ. ಅವು ಬಾಕ್ಸ್ ನೀನು ಒಂಥರ ಅವು ರಸ ಹೀರ್ದಂಗಾಗಿ ಒಂಥರ ಅಷ್ಟು ಟೇಸ್ಟ್ ಅನ್ಸಂಗೆ ಇಲ್ರಿ ನನಗಂತೂ. ಇವಾಗ ನಾ ರುಚಿ ಅನ್ನಿಸ್ತಾವ. ಸೊ ಬರ್ರಿ ಈಗ ತಗೊಂಡ್ವಿ ಮನೆಗೆ ಹೋಗೋಣ ಅಂತ ಬರ್ರಿ. ಇದು ಲಕ್ಷ್ಮೀ ಮಾರ್ಕೆಟ್ ನೋಡ್ರಿ, ಈಗ ಬಂದಿದ್ದು ನಾವು ಈ ಸದ್ಯಕ್ಕೆ ಏರಿಯಾ ಐತ್ಲಾ, ಇದು ಲಕ್ಷ್ಮೀ ಮಾರ್ಕೆಟ್ ರೀ.
एक मिनट रुको ना सर,
ಯಾಕೆ ಚಿಲ್ಲರ್ ಇಲ್ಲತ್ತ ಪಿಲ್ಲು ಭಾರಿ ಆತಪ್ಪ ನಿಂದ ಇವತ್ತು. ಆಪ್ ಚಡಿದವನ್ ಕೆಳಮನ್ರಿ ಪಿಲ್ಯಾಗ ಸಾಲಿಗೆ ಹಾಕೊಂಡು ಹೋಗಕ್ಕ.
ನಾನು ತರ್ತೀನಿ ಬಿಡು, ನಿಂಗೆ ಏನು ಕೇಳಲ್ಲ, ನಾನು ತೊಗೊಂಬರ್ತೀನಿ.
ಆ ಸಾವಿರ ರೂಪಾಯಿದೊಳಗೆ ಪಾಚ್ ಅನ್ನತ್ತಾರ.
ತರ್ತನ.
ಶಂಬರ್ ರೂಪಾಯಿ ಮಧ್ಯೆ ಪಾಚ್ ಮನ.
ಮಮ್ಮಿ.
ಹಾ ಆಪ್ ಚಡ್ಡಿ ನಿಂಗೆ ಈಗ ಸಾಲಿಗೆ ಹೋಗತ್ನ್ಯಾಗ ಬತ್ ಬ- ಬೇಕಲ್ಲ ಸ್ಕೂಲ್ ಡ್ರೆಸ್ನೇ ಹಾಕೊಳಕ. ನಮ್ಮ ರೇಖಾಕ್ಕನ ಮನೆ ಇಲ್ಲೇ ಸಮೀಪ ಐತ್ರಿ ಲಕ್ಷ್ಮೀ ಮಾರ್ಕೆಟ್ಗೆ. ಇಲ್ಲೇ ರೇಖಾಕ್ಕನ ಮನೆಗೆ ಹೆಂಗ್ ಹೋಗ್ಬೇಕು ಹೇಳ್ರಿ? ಸ್ಟೇಟಾ? ಹಾ ಬರೋಬರ ಅದು. ಸ್ಟೇಟ್ ಹೋಗಿ ಈ ಕಡೆ ಲೆಫ್ಟ್ ಒಳ್ಳೇದಲ್ಲ ಅದಾವ. ಹಣ್ಣು ಎಲ್ಲಿಟ್ರಿ? ಈಗಂತೂ ಬಂದೀವಿ ನೋಡ್ರಿ ಸದ್ಯಕ್ಕೆ. ನೀವು ಮ್ಯಾಗ ಬರ್ಲಿ ಈಗ. ಗಾಡಿ ಯಾಕ ಸ್ವಲ್ಪ ಆವಾಜ್ ಮಾಡಾಕತ್ತೈತ್ರಿ ಫ್ರೆಂಡ್ಸ, ಮಳಿಗಾಗೈತೋ ಏನೋ.
ಇದು ತುಕಲು ಟಯರ್ಗೆ ತುಕಲು
ಹಾ ಯಾವುದು?
ಹ್ಯಾಂಗಾರ ತುಕಲು ಟಯರ್ ಕಿಲು ನೋಡ, ಅವನಿಗೆ ತೋರಿಸ್ತೀನಿ.
ಹ್ಮ್ ಏ ಇಲ್ಲಿದು ಏನ ಸಿಕ್ಕೊಂಡೈತ್ರಿ ಇಲ್ಲಿ ಅರ್ಬಿದ ಏನ ಅದಿಲ್ಲ.
ಅದಿಲ್ಲ, ನಾನು ನೋಡ್ತೀನಿ, ಹೋಗಿ ಅವನಿಗೆ ತೋರಿಸ್ತೀನಿ.
ನಡಿ ಪಿಲ್.
ಮೊಬೈಲ್ ತಂದು ಕೊಡು.
ಏ ನಡಿಯೋ. ಹಳೆ ಗಾಡಿ ತೊಗೊಂಡ್ರ ಬರೇ ರಿಪೇರಿ ಮಾಡ್ಸೋದಾಗುತ್ತೆ ನೋಡ್ರಿ ಅದು. ನಾವೇನು ದುಡ್ಡು ಕೊಟ್ಟು ತೊಗೊಂಡಿಲ್ರಿ, ಆದ್ರೆ ಅವ್ರ ಫ್ರೆಂಡ್ ತೊಗೊಂಡು ಬಂದಾರ. ಖರೆ ಭಾಳ ರಿಪೇರಿಗೆ ಬರುತ್ತೆ ಅದು, ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ.
ಏ ಪಿಲು ಹೋಗು, ಮೊಬೈಲ್ ತೊಗೊಂಬ.
ನಡಿಯಪ್ಪು, ನಡಿ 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 ಪಟ್ಟತ. ಓ ಪಪ್ಪಾಗ ಮೊಬೈಲ್ ಇಸ್ಕೊಡು. ಜಾ ಪರದೇಶಿ.
ಏ ಹೋಗ್, ನೀನೇ ಹೋಗ್.
ಹೋಗ್ಪಟ್ಟ ತಗೋ. ಇಲ್ಲಿ ನೀರ್ಲಣ್ಣು ಬಿದ್ದಾವ್ರಿ ಫ್ರೆಂಡ್ಸ, ನೋಡ್ತಿರ್ಬೋದು ನೀವು ಇಲ್ಲಿ. ಹೋದ ವರ್ಷ ನಮ್ಗೆ ಅಲ್ಲಿ ಮ್ಯಾಗ ಸಿಗ್ತಿದ್ವು ರೀ ಗಿಡದನ್ವ, ಹೆಂಗೋ ಹರ್ಕೊಂಡು ತಿಂತಿದ್ವಿ. ಈ ವರ್ಷ ತಳಗೆ ಬಿದ್ದು ಆರಿಸ್ಕೊಂಡು ಅಪ್ರೂಪ್ ಮಾಡಿ ತಿನ್ನಂಗಾಗೈತೆ ನೋಡ್ರಿ. ಈ ನೀರ್ಲಣ್ಣು ಬಿದ್ದಾವು ಒಂದೆರಡು ಆರಿಸ್ಕೊಂಡು ತಿನ್ನಂಬ್ರಿ. ತಳಗೆ ಬಿದ್ದಿದ್ದವು ರುಚಿ ಇರ್ತಾವೆ ನೋಡ್ರಿ, ಯಾಕಂದ್ರೆ ಹಣ್ಣು ಆಗ್ಬಿಟ್ಟಿರ್ತಾವೆ ನೋಡ್ರಿ ಅವು. ಹಣ್ಣಾದ್ಮ್ಯಾಗೆ ತಳಗೆ ಬೀಳ್ತಾವೆ, ಹಾಗಾಗಿ ಇವೇ ರುಚಿ ಇರ್ತಾವೆ ನೋಡ್ರಿ. ಎಷ್ಟು ಬ್ಲ್ಯಾಕ್ ಕಲರ್ ಐತಿ ಇಲ್ಲಿ. ಅಂಟೇರ್ ನೋಡ್ರಿ ಉಳ್ಳಾಗಡ್ಡಿ ಇಲ್ಲಿ ಹಾಕ್ಯಾರ ಗಾಳಿಗೆ. ಯಾಕ ಫೋನ್ ಹಚ್ಚನ ಪಟ್ಕನ್ ತಂದು ಕೊಡಕ್ ಬರಲ್ಲನ? ಪಪ್ಪಗ್ ಬೇರೆ ಕೆಲ್ಸ ಇರ್ತಿಲ್ಲ ಮುಂದೆ. ಹಾ ಅಲ್ಲಲ್ಲ ಇಟ್ಟು ಹದಿಮೆ ಕೇಳ್ರಿ ಕಿ, ನಮ್ಮ ಮಮ್ಮಿಯಾರು ಬಂದು ಹೋಗೋಣ, ನಾಳೆ ತೊಡ್ಕೊ ಹೋಗಿ ಬರೋಣ. ಅದೇನು ಕೇಳಬೇಡ್ರಿ ಈಗ. ಕಜ್ಜು ಬಿದ್ದಿಲ್ಲಿಕ್ಕಿ ಈಗ ಮಗಳಿಗೆ. ಈಗ ಎಟ್ಟೊತ್ತು ಮಾಡಿದಿ ಸ್ನೇಹ? ಅರ್ಜೆಂಟ್ ಇದ್ರಿ ಹಂಗ ಇಡೀ ತಗೋ ಅದನ್ನ, ತುಳಸಿ ತಗೋ, ಅಲ್ಲಿ ಇದ್ರ ಮ್ಯಾಗ ಇಡು, ತಗೋ ಇದನ್ನ. ಒಂದ್ ಜಾಂಬ್ಳ ಆರ್ಸ್ಕೊಂಬರ್ತೀನಿ, ಪಾಂಚ್ ಮಿನಿಟ್ನೇ ಬರ್ತೀನಿ ನಾನು. ನೀ ಜೋತಿನ ಬೇಡ, ನಾ ಬರ್ನ ಮನೆ ಹಣ್ಣು ಹೋಳ್ ಕೊಡ್ತೀನಿ. ನೀರ್ಲಣ್ಣ ನೋಡ್ರಿ ಇದ್ದಾಗ ಏನು ಅನ್ಸಂಗಿಲ್ಲ, ಇಲ್ದಾಗ ಅಪರೂಪ ಅಂತ ಅನಿಸ್ತದ ನೋಡ್ರಿ. ಆ ಕಡೆಗೆ ಭಾಳ ಬೀಳ್ತಾವ ಆ ಕಂಪೌಂಡ್ನಾಗ, ಇಲ್ಲಿ ಬಿದ್ದವ ನೋಡಂಬ್ರಿ ಇಲ್ಲಿ. ಅಲ್ಲಲ್ಲ ಒಂದು ಇಲ್ಲ ನೋಡ್ರಿ ಇಲ್ಲಿ. ಆ ಟೊಂಗೆದ ಮ್ಯಾಗಿನೂ ಇಲ್ಲಿ ಬೀಳ್ತಾವ್ರಿ ಎಲ್ಲ. ಇಲ್ಲಿ ಅಂಕರು ಒಂದು ಸಿಕ್ಕಿಲ್ಲ ನಮಗೆ. ಆಂಟಿಯರು ತಕೊಂಡಿರ್ಬೋದು ನೋಡ್ರಿ. ಆ ಕಡೆಗೆ ಬಿದ್ದಾವ ನೋಡ್ರಿ ಗ್ಯಾಲ್ರ್ಯಾಗ, ಆ ಕಡೆಗೆ ಎಲ್ಲರ ಬಿದ್ದಿರ್ತಾವ. ಸಾರಿ, ಗ್ಯಾಲ್ರಿ ಅನ್ನಕತ್ತೀನಿ ನೋಡ್ರಿ ನಾನು. ಪಾರ್ಕಿಂಗ್ ರೀ ಇದು. ಲವಳ್ಸಿರ ನೋಡ್ರಿ ಎಷ್ಟು ಚಂದ ಸಿಗ್ತದ ಇಲ್ಲಿ. ಎಲ್ಲ ರೌಂಡ್ ಶೇಪ್ನೊಳಗೆ ಇಲ್ಲಿ ಫುಲ್ಲ ಕರಿಬೇವು ನೋಡ್ರಿ ಎಷ್ಟು ಚಂದ ಗುಂಡಕ್ಕಾಗೈತಿ ಇಲ್ಲಿ. ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಒಂದು ಎಲೆ ಎರಡು ಎಲೆ ಹರ್ಕೊಂಡ್ರೆ ಘಮ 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 ಅನ್ನಂಗೆ ವಾಸನೆ ಬರ್ತದ ನೋಡ್ರಿ. ನಮ್ಮ ಓನರ್ ಆಂಟಿ जाऊन आलो का जायचे?
जाऊन आले तुळजापूरला.
हा स्टेटस बघितले मी, बरोबर आहे.
तुळजापूरला गेलते आज.
गर्दी होता?
हो, भरपूर गर्दी होती.
ಸಸಿ ಕರ್ಕೊಂಡು ಆಂಟಿ ಅಂಕಲು ಅತ್ತ ಚಲೋ ಜಸ್ಟ್. ಯವ್ವ ಹೊರಗೆ ನಾಷ್ಟ ಮಾಡಿ ಬಂದಿರಿ ಏನು ಊಟ ಮಾಡಿ ಬಂದಿರಿ?
ಇವನ್ ಸುಖ ಕೊಡ್ತಾವ,
ಅಯ್ಯೋ ಯವ್ವ.
ವಿಷ ಹರಿತಾವ ಇದ್ರ.
मी तुळशी घेऊन आले पूजाला. हां, गिडा एक तीस रुपयाला. ते पाऊस पडले ना आता लागते म्हणून आणले. ते दर गुरुवारी लागते. किती दिवस झाले ते तू? हा हा, कोणतरी आले आता. धुना का भांडवले आहे का बघ. बारकी नाही आहे तर बारीक असलेले बघा. हां, नाही स्वयंपाकाचे वेगळे अजून एक असं पतली असलेलं आले होते इथंच पार्किंगमध्ये. आतच ದೊಡ್ಡ ತೊಗೊಂಬ ಸಣ್ಣದೈತಿ.
ಇದು ಒಳಗ್ ಸಾಲ್ತೈತಿ.
ಸೊ ಮನೆಗೆ ಬಂದೀವ್ರಿ. ಎಷ್ಟೊತ್ತನ ತಳಗಡೆ ಕುಂತಿದ್ವಿ. ಲಕ್ಷ್ಮಿಯವ್ರ ಮನ್ಯಾಗ ಓನರ್ ಅಂಟಿಯವರು ಬಂದಿದ್ರು. ಆ ಕಡೆ ಎದುರುಗಡೆ ಒಬ್ರು ಅಂಟಿ ಅದಾರ, ಅವರು ಕೂಡ ಬಂದಿದ್ರು. ತೊಳ್ಕೊಂಬಂದು ಅನಿಸ್ನೇ ಇದನ್ನ ತೊಳ್ಕೊಂಬೋಗ್ಯವ.
ಇಲ್ಲೇ ತೊಳ್ಕೊಂಬಂದಿಲ್ಲ.
ನೀ ತೊಳ್ಕೊಂಬೋಗ್ತೀರ ಶಾಣಕ್ಕೆ. ನಾ ಆಲ್ರೆಡಿ ತಳ ಕೂತಿದ್ದೀನಿ ರೀ.
ನಾನು
ತಾವು ಮನುಷ್ಯಾಗ ಒಂದೊಂದು ತಿಂದಾರ, ಎರಡು ಒಂದು ಹೋಳು ತಿಂದಾರತ್ತ, ಇನ್ನೊಂದು ಎಕ್ಸ್ಟ್ರಾ ಒಂದು ಸಣ್ಣ ಪೀಸ್ ಹಾಕಿತ್ತಿರಿ ಅವರು. ಪಿಲ್ಲು ಅಪ್ಪುಟನೇ ತಿಂದಾನಂತವ. ಯಜಮಾನ್ರು ಮಧ್ಯಾಹ್ನ ಊಟಕ್ಕೆ ಇಲ್ರಿ.
ನನಗೊಂದು ತಿನ್ನಕ್ ತಿಂದಾಗ ಆಕೆ ಒಂದು ತಿಂದಾಳ, ಮತ್ತೆ ಆಕಿಂದು ನಾ ತಿಂದೀನಿ.
ಹ್ಞೂ ಹ್ಞೂ ಒಟ್ಟು ಎರಡು ಕಲಾಸ್ ಮಾಡಿರಿ ಇಬ್ರು. ನೋಡ್ರಿ, ನಾಲ್ಕರಾಗ ಎರಡು ತಿಂದಾರೆ, ಇನ್ನೂ ಎರಡು ಉಳ್ದವು. ಮಸ್ತ್ ಇರ್ತಾವ್ರಿ ಇವು ಹಣ್ಣು. ತೊಳ್ಕೊಂಬರಕ್ಕೆ ಹೋಗ್ಯಾಳ್ರಿ ನಮ್ಮ ಸ್ನೇಹ.
ಮಮ್ಮಿ ಅವಾಗ ಪಾಪ ಅವಾಗ ಮಮ್ಮಿ ಮಮ್ಮಿ ಅವಾಗ ಪಾಪ ಅದು ಏನೋ ಒಂದು ಮೈನ ತಂದಿರಲ್ಲ ಚಿತ್ತು.
ತುಳಸಿನ ಅಲ್ಲಿ ಇಟ್ಟಿ ನೋಡ್ರಿ. ಓ ಹ್ಞೂ ಇನ್ನೊಂದು ರುಚಿ ಐತಾ?
ಹ್ಮ್
ನಾನು ಕೂಡ ಇಲ್ಲೇ ಕೂತೀನಿ ನೋಡ್ರಿ. ಬಂದ ಮ್ಯಾಗ ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡ್ದಿತ್ತು, ಅಪ್ಲೋಡ್ ಮಾಡಿದೆ.
ಮಮ್ಮಿ ಮಮ್ಮಿ ಓಯ್ ಉಮಾ, ಅದು ಟಿಕ್ ಟಾಕ್ನಾಗ ಬ ಜೋ ಕಟ್ ಮಾಡ್ತಾರಪ್ಪ ಜೋರ್, ಹಂಗೆ ಕಟ್ ಮಾಡು.
ನಮ್ಮೊಬ್ಬರು ಸಿಸ್ಟರ್ ಫೋನ್ ಮಾಡಿದ್ರಿ, ಮತ್ತೆ ರಿಟರ್ನ್ ಫೋನ್ ಹಚ್ಚಿ ಅವ್ರ ಜೊತೆಗೆ ಮಾತಾಡಿದೆ. ಏನು ಏನ್ ಮನೆಯಣ್ಣ ಟಿಕ್ ಟಾಕ್ನಾಗ ಜೋರ್ ಕಟ್ ಮಾಡ್ತಾರಂತ ಹಂಗೆ ಕಟ್ ಮಾಡಂತ. ಶಾರ್ಟ್ ವಿಡಿಯೋದಾಗ ಕಟ್ ಮಾಡ್ತಾರ ನೋಡ್ರಿ, ಸ್ಪೀಡ್ ಇಟ್ಟಿರ್ತಾರ ಅವರು, ಹಂಗತಿ ಕಟ್ ಮಾಡಂತ. ಹಿಂಗ ಆಗಲ್ಲಪ್ಪ ಕಟ್ ಮಾಡಕ್.
ಯಾಕೆ?
ಅದೊಂದು ಹಣ್ಣು ತಿಂದ್ರ ಆಹಾ ಗಮ ಮಸ್ತ್ ಇದ್ವಲ್ಲ, ರುಚಿ ಇದ್ವಲ್ಲ ಹಣ್ಣು.
ಹ್ಮ್
ನನ್ನ ಮಗಳು ನೋಡ್ರಿ, ನಾವು ಒಮ್ಮೊಮ್ಮೆ ಎಷ್ಟಾಗಲಕ್ಕ ಹೆಣ್ಮಕ್ಳು ಹೆಣ್ಮಕ್ಳನ್ನ ನೋಡ್ರಿ, ಗಂಡು ಮಕ್ಳಿನ ಒಂದು ಕೆಲಸ ಹೆಚ್ಚಿಗೆ ಮಾಡಕ್ಕೆ ಹಚ್ತಾರ.
ಮಮ್ಮಿ ನಾ ತಿರಸ್ತೀನಿ. ಮಮ್ಮಿ ತಾ ಅದನ್ನ.
ಬೇಡ, ನಾ ಕಟ್ ಮಾಡ್ತೀನಿ. ಹೆಚ್ಚು ಮಾಡಕ್ಕೆ ಹಚ್ತಾರ ಕಡೆ ಕಡಿಮೆ ಮಾಡಂಗಿಲ್ಲ. ನಾನು ಹೋಗತ್ನ್ಯಾಗ ಒಂಚೂರು ನನಗೆ ಹೊಟ್ಟೆ ನೋವು ಜಾಸ್ತಿ ಆಗಾಕತ್ತದ್ರಿ, ಹಂಗಂತೇಳಿ ಮಗಳಿಗೆ ಸ್ವಲ್ಪ ಕೆಲಸ ಮಾಡವ, ಕಸದ ಹುಡುಗು ಮನೆ ಹತ್ತಿಡ ಅಂತೇಳಿ ಹೋಗೇನಿ. ಇದ್ದಸ್ ಬಾಂಡೆ ತಿಕ್ಕ್ಯಾಳ್ರಿ, ಕಸ ಹುಡುಗ್ಯಾಳ, ತ ನೀಟಾಗಿ ಬರೋದ್ರಾಗ ಕುಂತಾಳ ನೋಡ್ರಿ. ಈ ನನ್ನ ಮಗನ ಕರ್ಕೊಂಡು ಹೋಗಿದ್ವಿ. ಮತ್ತು ಮ್ಯಾಗ ಮಾವಿನ ಹಣ್ಣದೆಲ್ಲ ಕೊಳಸಿ ನಾನು ಅಲ್ಲೇ ಕುಂತ್ಬಿಟ್ನಿ. ಯಾಕೋ ಒಂಥರ ಬೇಜಾರು ನಂಗೆ ಅನ್ಸಕತ್ತಿತ್ತು. ಲಕ್ಷ್ಮಿಯರ ಮನ್ಯಾಗ ಅವ್ರ ಅತ್ತಿ, ನಾವು ಮತ್ತು ಓನರಂಟೆ ಎಲ್ಲ ಕುಂತೀವಿ. ಮ್ಯಾಗ ಬಂದಿವ ಮಾನೆ ಹಣ್ಣು ಹೋಳ್ಕೊಟ್ಟು ಇಬ್ರು ತಿಂದಾರ. ಸೊ ಅದಷ್ಟು ಬಾಂಡೆ ತಿಕ್ಕ್ಯಾಳ ಅಂತಂದ್ರೆ ಅದು ಎಷ್ಟು ದೊಡ್ಡ ಕೆಲಸ ನನಗೆ ಹಳವಾರು ಮಾಡ್ದಂಗೆ ಆಯಿತು. ಯಜಮಾನ್ರು ಊಟಕ್ಕೆ ಮಧ್ಯಾಹ್ನ ಬರಲ್ಲ ಅಂತ್ರಿ. ನೈಟುನು ಹಾಂ ಇದು ಏನಂದ್ರೆ ಎಲ್ಲೋ ಫ್ರೆಂಡ್ ಜೊತೆಗೆ ಊಟಕ್ಕೆ ಹೋಗೋರದಾರಂತ, ಹಂಗಾಗಿ ಬರೀ ಅನ್ನ ಸಾಂಬಾರು ಊಟ ಮಾಡ್ತೀನಂದ್ರು.
ಇಲ್ಲ ಸಾಕು.
ಆಲ್ರೆಡಿ ಅನ್ನ ಸಾಂಬಾರು ಅನ್ನ ಸಾಂಬಾರು ಐತ್ರಿ ಫ್ರೆಂಡ್ಸ.
ಗೆ ದೀದಿ ಕೊಡ ಅಂತ.
ರೊಟ್ಟಿ ರಾಜಗಿರಿ ಪಲ್ಯ ಮಾಡ್ಬೇಕಂತ ನಾ ಅನ್ಕೊಂಡಿದ್ದೆ. ಅವ್ರು ಫೋನ್ ಮಾಡಿ ಹೇಳಿದ್ರು ಊಟಕ್ಕೆ ಬರಂಗಿಲ್ಲ, ಮಧ್ಯಾಹ್ನ ಅನ್ನ ಸಾರು ಉಣ್ತೀನಿ ಅಂತೇಳಿ. ಹಾಗಾಗಿ ಮತ್ತೆ ಈಗ ನಾವು ಹಣ್ಣಾರ ತಿಂದ್ರೆ ಆಯಿತು ಅಲ್ಲಿವರೆಗೂ ಅಂತೇಳಿ ಹಣ್ಣು ಉಳಾಕತ್ತೀನಿ. ಮತ್ತು ಟ್ಯಾಬ್ಲೆಟು ಕೂಡ ಕೊಟ್ಟಾರಿ. ಸೊ ಏನು ಹೇಳ್ಯಾರ ಅಂತೇಳಿ ಈಗ ಮೊದಲ ಹಣ್ಣು ತಿಂದು ಹೇಳ್ತೀವಿ. ಸಾಯಂಕಾಲ ಮತ್ತು ಈಗ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಸ್ವಲ್ಪ ಊಟ ಅದೆಲ್ಲ ಮಾಡಿ ಮುಖಂಬಿಟ್ಟಿನಿ ರೀ. ಆಮೇಲೆ ಎದ್ದು ಸ್ವಲ್ಪ ತಲೆಗೆಲ್ಲ ಎಣ್ಣೆ ಎಲ್ಲ ಹಚ್ಕೊಂಡು ಈಗ ನೀಟಾಗಿ ತಲೆ ಬಚ್ಕೊಂಡು ಮುಖದೆಲ್ಲ ತಕ್ಕೊಂಡು ನೋಡ್ರಿ. ಮಗಳು ದೇವ್ರ ಮುಂದೆ ದೀಪ ಹಚ್ಚಾಡ್ರಿ ಸ್ನೇಹ. ನಾನು ಈಗ ಕೈ ಮುಗಿಬೇಕಾ. ಸೊ ಅದಕ್ಕಿಂತ ಮುಂಚೆ ಕಿಲ್ ಚಾ ಕಿಟ್ಟಿ ನೋಡ್ರಿ. ಹಾಗೆ ಯಜಮಾನ್ರು ಮಧ್ಯಾಹ್ನ ಬಂದಿದ್ರಿ, ಬಂದು ಮತ್ತೊಂದು ಸ್ವಲ್ಪ ಹೊತ್ತು ಕುಂತು ಊಟ ಮಾಡಲಿಲ್ಲ. ಮತ್ತು ಹಾಗೆ ಅನ್ನ ಸಾರು ಉಣ್ತೀನಿ ಅಂದಿದ್ರು, ಒಲ್ಲೆ ಅಂತಂದರು. ಮತ್ತು ಈಗೇನೋ ಹೊರಗಡೆ ಹೋಗೋದಿತ್ತಲ್ರಿ, ಮಳೆ ಬರ್ತಂತೇಳಿ ಲಗುಟ ಊಟಕ್ಕೆ ಹೋಗ್ಯಾರ್ರಿ ಅವ್ರ ಫ್ರೆಂಡ್ ಜೊತೆಗೆ. ಸೊ ನಮಗೊಂದು ಪ್ಯಾಕೆಟ್ ಬಿಸ್ಕಿಟ್ ಕೊಡ್ಸಿಗ್ಯಾರ. ಈಗ ಎಲ್ಲರೂ ಚಹಾ ಕುಡಿದ್ರೆ ಆಯ್ತು ಅಂತೇಳಿ ಈಗ ಮಳೆ ಒಂದು ಬರಾಕತ್ತೈತ್ರಿ ಸಣ್ಣಾಗಿ, ಅದಕ್ಕಂತೇಳಿ ಬಿಸಿ ಬಿಸಿ ಚಹಾ ಕುಡಿದ್ರೆ ಆರಾಮ ಅಂತ ಅನಿಸ್ತದ ಅಂತೇಳಿ ಈಗ ಚಹಾ ಕಿಟ್ಟೀನಿ ರೀ. ಸಕ್ಕರೆ ಚಾಪಡಿ ಎಲ್ಲ ಹಾಕಿನಿ, ಮಸ್ತಾಗಿ ಚಹಾ ಕುದಿಲ್ರಿ ಸದ್ಯಕ್ಕೆ. ಮುಂದೆ ಕೈ ಮುಗಿದೀನಿ ರೀ ಫ್ರೆಂಡ್ಸ್. ಹಾಗೆ ನೋಡ್ರಿ ಇಲ್ಲಿ ಸಾಬುದಾನಿ ಬೇಕಂತ್ರಿ ಮಕ್ಕಳಿಗೆ, ಭಾಳ ದಿನ ಆಗೈತಿ ಮಾಡಿಲ್ಲ, ಮಮ್ಮಿ ಮಾಡು ಅನ್ನಕತ್ತಿದ್ದ ಪಿಲ್ಲು. ಅದಕ್ಕೆ ಆಗಳೇನೆ ನೆನೆ ಇಟ್ಟೀನಿ ರೀ ನಾನು. ಒಂದು ಎರಡು ಎರಡೂವರೆ ತಾಸು ನೆನೆದ್ರೆ ಮಸ್ತಾಗಿ ಸಾಬುದಾನಿ ಸುಸ್ಲ ಮಾಡ್ಬೋದು ಅಂತೇಳಿ. ಸೊ ಈಗೇನೈತಿ ನೆನೆ ಇಟ್ಟಿದ್ದೆ ನೋಡ್ರಿ ಅಗಳೇನೆ, ಒಂಚೂರು ಅರ್ಧಂಬರ್ಧ ನೆಂದವ್ರಿ. ಇನ್ನೂ ಒಂದು ಎರಡು ತಾಸು ಬಿಡ್ತೀನಿ. ಈಗಿನ ಚಹಾ ಕುಡಿಯಕತ್ತೀವಿ, ಊಟ ಮಾಡೋ ಟೈಮಿಗೆ ಕರೆಕ್ಟಾಗಿ ಆಗತ್ತಂತೇಳಿ ನೋಡ್ರಿ. ಚಾನು ಮಸ್ತಾಗಿ ಕುದಿಯಕತ್ತೈತಿ, ಸುಡು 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 ಚಹಾ ಸೂಪರಾಗಿ ಆಗ್ತೈತಿ ನೋಡ್ರಿ ಫ್ರೆಂಡ್ಸ. ಈಗ ಮೊದ್ಲ ನಾವು ಚಹಾ ಅಂದ್ರೆ ಪಂಚ ಪ್ರಾಣ ರೀ. ಅದ್ರಾಗ ಇಂಥ ಮಳೆ ಬರಕತ್ತೈತಿ ಇಂಥ ವಾತಾವರಣದೊಳಗೆ ಅಂತಂದ್ರೆ ಇನ್ನೂ ರುಚಿ ಹೆಚ್ಚಾಗತ್ತೆ ನೋಡ್ರಿ ಚಾದ್ದು. ಮತ್ತು ಹಂಬಲನೂ ಭಾಳ ಆಗತ್ತೆ ರೀ. ಚಹಾ ಕುಡಿದೇ ಇಲ್ದವರು ಕೂಡ ಇಂಥ ವಾತಾವರಣದೊಳಗೆ ಯಪ್ಪ ಬಿಸಿ ಬಿಸಿ ಸ್ವಲ್ಪ ಚಹಾ, ಟೀ, ಕಾಫಿ ಏನಾದರೂ ಕುಡಿಬೇಕು ಅನ್ಸುತ್ತೆ, ಹೌದೇನಿಲ್ಲ ರೀ?